ಪ್ರೀತಿಯ ವೀಕ್ಷಕರೇ, ಅಮೃತಧಾರೆ ಧಾರಾವಾಹಿಯನ್ನ ನೀವು ಸಾಕಷ್ಟು ಜನ ನೋಡಿದೀರಾ, ಇಷ್ಟಪಟ್ಟಿದ್ದೀರಾ. ಅದರಲ್ಲೂ ಪಾರ್ಥ ಅನ್ನುವಂತಹ ಕ್ಯಾರೆಕ್ಟರ್ ಸಿಕ್ಕಾಪಟ್ಟೆ ಜನರಿಗೆ ಇಷ್ಟವಾಗಿದೆ. ಇವತ್ತು ನಾವು ಅವರನ್ನ ಇಂಟರ್ವ್ಯೂ ಮಾಡುವಂತಹ ಸಮಯ. ಬನ್ನಿ, ಅವರ ಮನೆ ಮುಂದಿದ್ದೀವಿ ಆಲ್ರೆಡಿ. ಬನ್ನಿ ಮನೆಗೆ ಹೋಗೋಣ. ಮನೆ ಹೇಗಿದೆ ಅನ್ನೋಂಥ ಕುತೂಹಲ ನನಗೆ ಸಿಕ್ಕಾಪಟ್ಟೆ ಇದೆ. ಯಾಕಂದ್ರೆ ಈ ಬಿಲ್ಡಿಂಗ್ ತುಂಬಾ ಹಳೆ ಕಾಲದ್ದು ಅಂತ ಅನಿಸ್ತಾ ಇದೆ, ನೋಡೋದಕ್ಕೆ ತುಂಬಾ ಯುನಿಕ್ ಅಂತ ಅನಿಸ್ತಾ ಇದೆ. ಬೆಂಗಳೂರಿನಲ್ಲಿ ಇವರ ಮನೆ ಹೇಗಿದೆ ಅಂತ ಬನ್ನಿ ನೋಡೋಣ. ಹಾಯ್,
ಹಾಯ್, ಬನ್ನಿ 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 ಬನ್ನಿ.
ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ. ನೀವು?
ಸೂಪರ್.
ಬನ್ನಿ, welcome.
ಮನೆ ಅಂತೂ ಸಖತ್ತಾಗಿದೆ. ಎಲ್ಲಿ ನೋಡಿದ್ರು ವೈಟು. ಪರ್ಟಿಕ್ಯುಲರ್ ಆಗಿ ವೈಟ್ ಇಷ್ಟನಾ ನಿಮ್ಗೆ? ಕಲರ್ ಹೇಗೆ?
ಹಾಂ, ಯಾ, ವೈಟ್ ಅಂದರೆ ಒಂಥರ ಆ, ಒಂಥರ ಪೀಸ್ ಸಂಕೇತ ಅದು.
ಓಕೆ
ಸೊ ಹಾಗಂತಲ್ಲ, ಬಟ್ ಕಲರ್ ವೈಟ್ ಅಂದರೆ ನಂಗೆ ತುಂಬ ಇಷ್ಟ.
ಓಕೆ. ಎಷ್ಟು ವರ್ಷ ಆಯ್ತು ಈ ಮನೇನ ಕಟ್ಟಿ?
ಸೊ ಈ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಟ್ ಆಗಿ ಒಂದು ತರ್ಟಿ ಫೈವ್ ಇಯರ್ಸ್ ಆಗಿದೆ.
ಓಕೆ.
ಇದನ್ನು ನಾವು one of the India's the best architect ಅಂತಲೇ ಹೇಳ್ಬೋದು ಅವರು, ಸಂಜಯ್ ಮೋಹೆ ಅಂತ, ಅವರಿಂದ ಈ ಮನೆನ ತಗೊಂಡಿದ್ದು.
ಹ್ಮ್ ಹ್ಮ್
ಸೊ ಅದಕ್ಕೆ ನೀವು ನೋಡ್ತಾ ಇರ್ಬೋದು. ಸೊ ತುಂಬಾನೇ ಯುನೀಕ್ ಆಗಿದೆ. ಬೇಕಾದ್ರೆ ಹೊಟ್ಟೆ ತೋರಿಸಿ ಮನೆನ ಎಲ್ರಿಗೂ.
ಹ್ಮ್ ಈ ಪೋರ್ಷನ್ ತುಂಬಾ ಚೆನ್ನಾಗಿದೆ.
ಯಾ, ಇದು ಮೇಲ್ಗಡೆ sun roof, I mean sunlight ಬರೋಕ್ಕೆ, I mean ಸ್ವಲ್ಪ ಬೆಳಕಿರ್ಬೇಕಲ್ಲ ಮನೇಲಿ, ಚೆನ್ನಾಗಿರ್ಬೇಕು ಬೆಳಕು.
ಹ್ಮ್ ಓಕೆ.
ಸೊ ಹಾಗಾಗಿ ಇದನ್ನ ಅವಾಗಲೇ ಕನ್ಸ್ಟ್ರಕ್ಟ್ ಮಾಡಿದ್ದು, ಲೈಕ್ ಥರ್ಟಿ ಇಯರ್ಸ್ ಅಗೋ. ಅವರ ಒಂದು ಆ ವಿಂಡೋ ಅದು ಓಪನ್ ಆಗುತ್ತೆ.
ಇದೇನ್ ವಿಂಡೋನಾ ಇದು? ಓ wow.
A very eco friendly house ಇದು. ಅವರ ಒಂದು ಸ್ಟೈಲಲ್ಲಿ ಇದನ್ನ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಸೊ ಇದು ನನ್ನ ತಮ್ಮಂಗೆ, ನಮ್ಮ ಅಮ್ಮಂಗೆ, I mean ನಮ್ಮ ಡ್ಯಾಡಿಗೆ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನ ಬೈ ಮಾಡಿದ್ದಾರೆ.
ಓಕೆ, ಇದೇನಿದು? ಇದು ವಿಂಡೋನಾ ಹೇಗೆ?
ಇಲ್ಲ, ಆ್ಯಕ್ಚುಲಿ ಇದು ಬೆಡ್ರೂಮ್ ಬರುತ್ತೆ ಅಲ್ಲಿ.
ಹ್ಮ್
ಸೊ it's like open ಮಾಡಿ ಜಸ್ಟ್ ಲೈಕ್ ವಿಂಡೋ ಇದ್ದಂಗೆ. ಆ್ಯಕ್ಚುಲಿ ಇದು ಎ ಸಿದು ಕವರ್ ಬಂದಿದೆ. So we can't open ಆಗಲ್ಲ.
okay, open ಮಾಡಿ. ಓ, It's okay ಬಿಡಿ.
ಸಕಲೇಶ್ಪುರದ ಮನೆ ನೋಡ್ದಂಗೆ ಅನ್ಸುತ್ತೆ ಬೆಂಗಳೂರಲ್ಲಿ.
ಅದನ್ನೇ ನಮ್ಮ ತಂದೆ ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮ ತಾಯಿಯೂ ಅಷ್ಟೇ, ಲೈಕ್ ಇಲ್ಲಿಗೆ ಬಂದರೆ ಮತ್ತೆ ಊರಿಗೆ ಬರ್ತಾ ಇದೀವಿ ಅನ್ನೋ ಥರ ಫೀಲ್ ಬರುತ್ತೆ.
ಹಾ, ಅಲ್ಲಿ ಕೂತ್ಕೊಳ್ಳೋ ಸಿಟ್ಟಿಂಗ್ ಏರಿಯಾ ಎಲ್ಲ ನಿಜವಾಗ್ಲೂ ಚೆನ್ನಾಗಿದೆ.
ಚೆನ್ನಾಗಿದೆ. I mean even ಅಲ್ಲೂ ಕೂಡ ಅಷ್ಟೇ, ನೀವು ಆ ಒಂದು ಸ್ಪೇಸಲ್ಲೂ ಇಲ್ಲಿ ಬೆಳಕ ಬೆಳಕು ತುಂಬ ಚೆನ್ನಾಗಿದೆ ಒಳಗಡೆ.
ಹ್ಮ್ ಓಕೆ
ಆ್ಯಂಡ್ ಸೆಕೆಗಾಲದಲ್ಲಿ ಲೈಕ್ ತುಂಬ ಕೂಲಾಗಿರುತ್ತೆ. ಯಾಕೆಂದರೆ ಇವನ್ ಬ್ರಿಕ್ ಆಗಿರ್ಬೋದು, ವೆರಿ ತುಂಬಾ ಥಾಟ್ಫುಲ್ ಆಗಿ ಇದನ್ನ ಕಟ್ಟಿದ್ದಾರೆ ಮನೆಯನ್ನು.
ಓಕೆ ಎಷ್ಟು ಬೆಡ್ರೂಮ್ಗಳೆಲ್ಲ ಇವೆ, ಹೇಗೆ ಮೇಲ್ಗಡೆ ಏನಿದೆ?
ಸಿ ಬೆಡ್ರೂಮ್ ತ್ರೀ, ಇದು ತ್ರೀ ಬೆಡ್ರೂಮ್ಸ್ ಇದೆ.
ಹ್ಮ್
ಒಂದು you can ಹೋಗ್ಬೋದು ಹೋಗ್ಬೋದು.
ಲೈಟ್ ತುಂಬಾ ಚೆನ್ನಾಗಿದೆ.
Thank you. And ಇದು ಸ್ಮಾಲ್ ಕಿಚನ್ ಇದೆ,
ಓ, ಇದೆಲ್ಲ ಸಖತ್ತಾಗಿದೆ.
ಇದು ಸ್ಮಾಲ್ ಕಿಚನ್ ಇದೆ ಇಲ್ಲಿ. I mean normal kitchen.
ಓ, ನೀವು ಶಿವನ್ ಭಕ್ತರು ಅಲ್ವಾ? ಅಂದ್ರೆ ಎಷ್ಟನೇ ವಯಸ್ಸಿಂದ ಶಿವನ್ ಭಕ್ತರು ಅಥವಾ ಹೇಗೆ?
ಸಿ ನಮ್ಮ ಮನೇಲಿ, ನಮ್ಮ ತೋಟದಲ್ಲಿ ಲೈಕ್ ಶಿವನ್ ದೇವಸ್ಥಾನನೇ ಇದೆ.
ಓಕೆ.
ನಮ್ಮ ಬಂಗ್ಲೆ ಒಳಗಡೆನೆ ಶಿವನ್ ದೇವಸ್ಥಾನ ಕಟ್ಸಿದ್ದಾರೆ.
ಹ್ಮ್
ಸೊ ನಾನು ಊರಿಗೆ ಹೋದಾಗೆಲ್ಲ ಅಲ್ಲಿ ಹೋಗ್ತೀನಿ. ಪೂಜೆ ಇದ್ದರೆ ನಮ್ಮಮ್ಮ ಪೂಜೆ ಎಲ್ಲ ಮಾಡಿಸ್ತಾರೆ. ತುಂಬ ಸಣ್ಣ ವಯಸ್ಸಿಂದನೇ ಲೈಕ್ ಶಿವ ಅಂದರೆ ಆ ಗಾಡ್ಲಿ ಫಿಗರ್ ಅನ್ನೋದು ಅದು ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ. ಸೊ ನಾನು ಮೆಡಿಟೇಟ್ ಎಲ್ಲ ಮಾಡ್ತೀನಿ ತುಂಬ ಡೀಪಾಗಿ. ಸೊ ಹಾಗೆ.
ಓಕೆ
ಸೊ this ಇದೇನಿಲ್ಲ, ಇದು ಒಂದು ಸ್ಮಾಲ್ ಸ್ಟೇರ್ ಕೇಸ್ ಇದೆ.
ಓಕೆ
ಒಳಗಡೆ ನಾ ಒಂದು ಸ್ಮಾಲ್ ಆಫೀಸ್ ಸೆಟಪ್ ಮೇಲ್ಗಡೆ.
ಓಕೆ
ಇಲ್ಲಿ ನಮ್ಮದು ಕಾಫಿದು ಇದು ಒಂದು ಆಫೀಸ್ ಸೆಟಪ್ ಟೈಪು. ನನ್ನ ತಮ್ಮನ ಸ್ಪೇಸ್ ಇದು.
ಓಕೆ
ಇಲ್ಲಿ ನಮ್ದು ನಮ್ಮದೇ ಒಂದು ಕಾಫಿ ಬ್ರ್ಯಾಂಡ್ ಇದೆ.
ಹ್ಮ್ ಹ್ಮ್
ಸೊ ಅದು ಹಿಲ್ಬೆರಿ ಕಾಫಿ ಅಂತ ಸ್ಮಾಲ್ ಬ್ರ್ಯಾಂಡು.
ಓಕೆ
ನಾವು ಇದು ನನ್ನ ತಮ್ಮನ ಪ್ಯಾಷನ್ ಇದು. ಅವನು ಇದೆಲ್ಲ ಅದರದ್ದೇ office setup.
ಹ್ಮ್ ಹ್ಮ್
So online coffee sale ಆಗುತ್ತೆ ನಮ್ಮದು, pure Arabica coffee.
ಹ್ಮ್ ಹ್ಮ್ ಹ್ಮ್
So small staircase, ಆಮೇಲೆ ಹೊರಗಡೆ ಒಂಚೂರು ಹೊರಗಡೆ ಕೂತ್ಕೊಳ್ಳೋ ಒಂದು ಸ್ವಲ್ಪ ಜಾಗ ಇದೆ. ಇನ್ನು ಮೇ ಆ ಕಡೆ ಸೈಡ್ ಇದೆ, ಅದು ತೋರಿಸ್ತೀನಿ.
ಓಕೆ ಓಕೆ
ಬೇಕಾದ್ರೆ ನೀವು ಇಲ್ಲಿಂದನೇ ಓಪನ್ ಮಾಡ್ಬೋದು.
ಓಕೆ.
ಸೊ ಸೊ ಅಲ್ಲಿ ಎರಡು ಬೆಡ್ರೂಮ್ ಇದೆ.
ಓಕೆ, ಇದು ವಾಲೆ ತುಂಬಾ ಚೆನ್ನಾಗಿದೆ.
ಹೌದು, ಬ್ರಿಕ್ ವಾಲ್ಸು ಒಂಥರ ಆ ಒಂದು ಯುರೋಪಿಯನ್ ಟಚ್ ಕೊಡುತ್ತೆ ಅದಕ್ಕೆ.
ಈ ಸ್ಪೇಸ್ ಕೂಡ ಸಖತ್ತಾಗಿದೆ ಕೂತ್ಕೊಳ್ಳೋಕೆ.
ಹೌದು, ಇಲ್ಲಿ ಲೈಕ್ ನಮ್ಮ ಫ್ಯಾಮಿಲಿ ಫಂಕ್ಷನ್ಸ್ ಎಲ್ಲ ಆದಾಗ ಎಷ್ಟೇ ಜನ ಇದ್ರೂ ಈ ಮನೆ ಒಂಥರ ಫುಲ್ ಎಲ್ರೂ ಅಕಾಮಡೇಟ್ ಮಾಡುತ್ತೆ. I mean ಹೊರಗಡೆಯಿಂದ ನೀವು ಗೆಸ್ ಮಾಡೋಕ್ಕಾಗಲ್ಲ ಒಳಗಡೆ ಈ ಥರ ಮನೆ ಇದೆ ಅಂತ.
ಹಾ, ನಿಜ.
ಸೊ ಇದು ನನ್ನ ತಮ್ಮಂಗೆ ಪಿಯಾನೋ ಬಾರಿಸೋ ಒಂದು ಹಾಬಿ.
ಓಕೆ,
ಸೊ ಅದು ಅವನ ಸೆಟಪ್ ಎಲ್ಲ.
ನೀವು
ಇಲ್ಲ, ನಾನು ಆ್ಯಕ್ಟ್ ಮಾಡ್ತೀನಿ, ನಾನು ಜಾಸ್ತಿ ರೀಲ್ಸ್ ಮಾಡ್ತೀನಿ ಬಂದು.
ಓಕೆ, ಇದು ಚೆನ್ನಾಗಿದೆ.
ಯಾ, ಅದೆಲ್ಲ ನಮ್ಮ ಅಮ್ಮಂದು ಕಲೆಕ್ಷನ್ಸ್.
ಕಲೆಕ್ಷನ್ಸಾ? ದೀಪಗಳು. ಇದೇನಿದು ಸುಮ್ಮನೆ ಏನದು ಪ್ಲೇಟಾ ಹೇಗೆ?
ಹಾಂ, ಏನು ಏನೋ ಏನಿಟ್ಟಿದಾರೋ ಗೊತ್ತಿಲ್ಲ. I think ಪ್ಲೇಟ್.
ಚೆನ್ನಾಗಿದೆ.
ಇಲ್ಲಿ ಸನ್ ರೂಫ್ ಇದೆ, ಲೈಕ್ ಇಲ್ಲೂ ಅದೇ ಹೊರಗಡೆ.
ನೀವು ಬ್ಯಾಚುಲರ್ ಆಗಿ ಮನೇಲಿದ್ರು ಮನೇಲಿ ತುಂಬಾ ನೀಟಾಗಿ ಇಟ್ಕೊಂಡಿದ್ದೀರಾ.
ಅದೆಲ್ಲ ಕ್ರೆಡಿಟ್ ನನ್ನ ತಮ್ಮಂಗೆ ಹೋಗ್ಬೇಕು.
ಓಕೆ
ಅವನು ಇಲ್ಲಿ ಬರೋಕ್ಕೂ ಮುಂಚೆ ನೀಟಾಗಿ ಕ್ಲೀನ್ ಮಾಡಿಟ್ಬಿಟ್ಟು ಹೋದ.
ಓಕೆ,
ಸೊ ಇಲ್ಲಿ ಇನ್ನೊಂದು ಸ್ಟೇರ್ ಕೇಸ್ ಇದೆ, ನೋಡ್ತೀರಾ?
ವಾವ್. ಹಾ
ಬನ್ನಿ. ಸೊ ಇನ್ನೊಂದು ಸ್ಟೇರ್ ಕೇಸ್ ಇದೆ, ನೋಡೋಣ.
ಹ್ಮ್ ನೋಡೋಣ.
ಸೊ ಇಲ್ಲಿ ಹೊರಗಡೆ ಒಂದು ನಮ್ಮದೇ ಒಂದು ಸ್ಮಾಲ್ ಪ್ರೈವೇಟ್ ಟೆರೆಸ್ ಟೈಪ್ ಇದೆ ಅದು.
ಓಕೆ,
ಸೊ ಇಲ್ಲಿ ಸ ರಾತ್ರಿ ಹೊತ್ತು ಒಂದೊಂದು ಟೈಮ್ ನಾನು ನನ್ನ ತಮ್ಮ ಮತ್ತು ಅವನ ಫ್ರೆಂಡ್ಸ್ ಎಲ್ಲ ಬಂದಾಗ will sit here.
ಮನೇಲಿ ಯಾರು ಎಲ್ಲಿದ್ದಾರೆ ಅಂತ ಹುಡ್ಕೋದೇ ಕಷ್ಟ ಅಲ್ವಾ?
ಬನ್ನಿ.
ಹ್ಮ್
ಸೊ ಇದೊಂಥರ ಪ್ರೈವೇಟ್ ಸ್ಪೇಸ್ ಇದ್ದ ಹಾಗೆ.
ಹ್ಮ್
ಇಲ್ಲಿ ಬಂದು ಸ್ವಲ್ಪ ಫ್ರೆಶ್ ಏರ್ ತೊಗೊಳಕ್ಕೆ ಬರ್ತೀವಿ, ಲೈಕ್ ಕೂತ್ಕೊಂಡು ಸಾಯಂಕಾಲದ ಹೊತ್ತು ಮಾತಾಡೋಕ್ಕೆ ಒಂಥರ ಫ್ರೇ I mean ಮರ ಇದೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ ಒಂಥರ ಬೆಳಗ್ಗೆ ಹೊತ್ತು ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ ಇದು ಕೂಡ. ಹ್ಮ್ ಚೆನ್ನಾಗಿದೆ.
ಯಾ, ಸೊ ಇದು ಒಂದು ಬೆಡ್ರೂಮು ಆ್ಯಂಡ್ that's it.
ಹ್ಮ್
ಇದು ಡ್ಯಾಡಿ ಮಮ್ಮಿ ಬಂದಾಗ. ಆ್ಯಂಡ್ ವಾರ್ಡ್ರೋಬ್ ಎಲ್ಲ ಓಲ್ಡ್ ಸ್ಟೈಲ್, ಹಳೆ ಸ್ಟೈಲ್.
ಚೆನ್ನಾಗಿದೆ. ಈ ತರ ಓಪನ್ ಆಗಿ ಇಟ್ಟಿದ್ದೀರಾ? ಮತ್ತೆ ಏನೋ ಮಾಡಿಸ್ಬೇಕು ಅಥವಾ ಸುಮ್ಮನೆ ಇಟ್ಟಿರೋದಾ?
ಹಾಂ, ಅದು ಆ್ಯಕ್ಚುಲಿ ಏನೋ ಏನೂ ಇಲ್ಲ, ಲೈಕ್ ಏನೋ ಮಾಡಿಸ್ಬೇಕು ಅಂತೇನಿಲ್ಲ.
ಹ್ಮ್
ನೀವು ಅಲ್ಲಿ ಬೇಕಾದ್ರೂ ಏನಾದ್ರು ಸ್ಪೇಸ್ ಏನಾದ್ರು ಇಟ್ಕೋಬೋದು ಅಷ್ಟೇ.
ಅಪ್ಪ ಅಮ್ಮನ ಫೋಟೋನಾ?
ಅದು ನಮ್ಮ ಡ್ಯಾಡಿ ಮಮ್ಮಿ.
ಓಕೆ.
ಇದು ಇದು ನಮ್ಮ ಡ್ಯಾಡಿ ಮಮ್ಮಿ. ಇದು ಇನ್ನೊಂದು ಬೆಡ್ರೂಮ್ ಇದೆ. ಲೈಕ್ ಇದು ಒಂಥರ ಗೆಸ್ಟ್ ರೂಮ್ ಇದ್ದ ಹಾಗೆ.
ಓಕೆ.
ಇದು ತುಂಬಾನೇ ಪೀಸ್ಫುಲ್ ರೂಮ್.
ಹ್ಮ್ ಹಾ
ಅಂದ್ರೆ ಒಂದೇ ಒಂದು ಸೌಂಡ್ ಬರಲ್ಲ ಇಲ್ಲಿ ಮಲಗಿದ್ರೆ, ಲೈಕ್ ತುಂಬಾ ಪೀಸ್ಫುಲ್ ಸ್ಲೀಪ್ ಇಲ್ಲಿ.
ಓಕೆ, ಅದೇನದು?
ಇದಾ ಇದೇನು ಇಲ್ಲ, like I don't know, just ಒಂದು ಆಂಟಿಕ್ ಪೀಸ್ ಅಷ್ಟೇ, ಏನೇನಿಲ್ಲ.
ಹ್ಮ್ ತುಂಬಾ ಕೂಲ್ ಅನ್ಸುತ್ತೆ ಇಲ್ಲಿ.
ತುಂಬಾನೇ ಹೌದು, ತುಂಬಾನೇ ಲೈಕ್ ತುಂಬಾನೇ ಕಾಮ್. ಆ್ಯಕ್ಚುಲಿ ಏನು ಗೊತ್ತಾ, ನನ್ನ ತಮ್ಮ ಇದ್ದೀರ ಕರೆಕ್ಟಾಗಿ ಇನ್ ಡೀಟೇಲ್ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದ.
ಫುಲ್ ಎಕ್ಸ್ಪ್ಲೇನ್. ಓಕೆ,
ಸೊ
ತುಂಬಾ ಚೆನ್ನಾಗಿದೆ ಮನೆ, ತುಂಬಾ ಪಾಸಿಟಿವ್ ವೈಬ್ ಇದೆ.
oh thank you thank you thank you so much.
ನೀವು ತಗೊಂಡು ಎಷ್ಟು ವರ್ಷ ಆಯ್ತು?
ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಯಿತು.
ಓಕೆ.